ಆತ್ಮೀಯರೇ, ನೀವು ನೋಡ್ತಾ ಇದ್ದೀರಾ MRC YouTube channel. ನಾನು ನಿಮ್ಮ ಮಿರ್ಲೆ ಚಂದ್ರಶೇಖರ್ ಮೈಸೂರಿನಿಂದ. ಈಗ ನಿಮಗೆ ದೇಶದ ಮಹಾನ್ ನಾಯಕ, ಸರಳ ಸಜ್ಜನಿಕೆಯ ವ್ಯಕ್ತಿ, ಸರ್ಕಾರದ ಒಂದು ರೂಪಾಯಿಯನ್ನು ತಮ್ಮ ಸ್ವಹಿತಕ್ಕೆ ಪಡೆಯದ ಮೇರು ವ್ಯಕ್ತಿತ್ವ ಇರುವ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಬಗ್ಗೆ ಹಿರಿಯ ಚಿಂತಕರೊಬ್ಬರು ಹೇಳಿದ ಕಥೆಯ ತುಣುಕೊಂದನ್ನು ತಿಳಿಸಲು ಬಂದಿರುವೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಹೆಸರನ್ನು ಕೇಳದ ಭಾರತೀಯರಿಲ್ಲ. ಇವರು ಬಹುಶಃ ಭಾರತ ಕಂಡ ಪ್ರಧಾನಿಯಾಗಿ ಅತ್ಯಂತ ಪ್ರಾಮಾಣಿಕ ವ್ಯಕ್ತಿ. ಇವರ ಪ್ರಾಮಾಣಿಕತೆಗೆ ಹಲವರು ತಲೆದೂಗಿದ್ದುಂಟು. ಹಾಗೆಯೇ ಸ್ವಾಭಿಮಾನಿ ಮತ್ತು ದೇಶಾಭಿಮಾನಕ್ಕೆ ಇಡೀ ದೇಶದ ಜನತೆಯೇ ಶರಣೆಂದಿದೆ. ಇವರ ಜನನ 2 ಅಕ್ಟೋಬರ್ 1904ರಂದು ಉತ್ತರ ಪ್ರದೇಶದಲ್ಲಿ ಹಾಗೂ ಮರಣ 11 ಜನವರಿ 1960ರಲ್ಲಿ. ತಮ್ಮ 61ನೇ ವಯಸ್ಸಿಗೆ ಹೃದಯಾಘಾತದಿಂದ ತಾಷ್ಕೆಂಟ್ನಲ್ಲಿ ಮರಣ ಹೊಂದಿದರು. ಅವರ ಧರ್ಮಪತ್ನಿ ಶ್ರೀಮತಿ ಲಲಿತಾ ಶಾಸ್ತ್ರಿ. ಜವಾಹರ್ಲಾಲ್ ನೆಹರು ನಂತರ ಭಾರತದ ಪ್ರಧಾನಮಂತ್ರಿಗಳಾಗಿ 1964ರಿಂದ 1966ರವರೆಗೆ ಮತ್ತು ಇದಕ್ಕೂ ಮೊದಲು ಕೇಂದ್ರದ ವಿದೇಶಾಂಗ ಸಚಿವರಾಗಿ, ಗೃಹ ಸಚಿವರಾಗಿ ಹಾಗೂ ಕೇಂದ್ರ ರೈಲ್ವೆ ಸಚಿವರಾಗಿ ಸೇವೆ ಸಲ್ಲಿಸಿದ್ದಾರೆ. 1964ರ ಜೂನ್ 11ರಂದು ಪ್ರಧಾನಮಂತ್ರಿಯಾಗಿ ತಮ್ಮ ಮೊದಲ ಪ್ರಸಾರದಲ್ಲಿ ಶಾಸ್ತ್ರಿ ಹೀಗೆ ಹೇಳಿದರು: ಪ್ರತಿಯೊಂದು ರಾಷ್ಟ್ರದ ಜೀವನದಲ್ಲಿಯೂ ಅದು ಇತಿಹಾಸದ ಕವಲುದಾರಿಯಲ್ಲಿ ನಿಂತು ಯಾವ ಮಾರ್ಗದಲ್ಲಿ ಹೋಗಬೇಕೆಂದು ಆರಿಸಿಕೊಳ್ಳಬೇಕಾದ ಸಮಯ ಬರುತ್ತದೆ. ಆದರೆ ನಮಗೆ ಯಾವುದೇ ತೊಂದರೆ ಅಥವಾ ಹಿಂಜರಿಕೆ ಇರಬೇಕಾಗಿಲ್ಲ. ಬಲ ಅಥವಾ ಎಡಕ್ಕೆ ನೋಡುವ ಅಗತ್ಯವಿಲ್ಲ. ನಮ್ಮ ಮಾರ್ಗವು ನೇರ ಮತ್ತು ಸ್ಪಷ್ಟವಾಗಿದೆ. ಎಲ್ಲರಿಗೂ ಸ್ವಾತಂತ್ರ್ಯ ಮತ್ತು ಸಮೃದ್ಧಿಯೊಂದಿಗೆ ಮನೆಯಲ್ಲಿ ಸಮಾಜವಾದಿ ಪ್ರಜಾಪ್ರಭುತ್ವವನ್ನು ನಿರ್ಮಿಸುವುದು ಮತ್ತು ಎಲ್ಲ ರಾಷ್ಟ್ರಗಳೊಂದಿಗೆ ವಿಶ್ವಶಾಂತಿ ಮತ್ತು ಸ್ನೇಹವನ್ನು ಕಾಪಾಡಿಕೊಳ್ಳುವುದು. ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ದೇಶಕ್ಕೆ ಕೊಟ್ಟ ಘೋಷಣೆ ಜೈ ಜವಾನ್ ಜೈ ಕಿಸಾನ್ ಇಂದಿಗೂ ಎಲ್ಲರ ಬಾಯಲ್ಲಿ ಜೀವಂತವಾಗಿದೆ. 1965ರ ಭಾರತ ಪಾಕ್ ಯುದ್ಧದ ಸಮಯದಲ್ಲಿ ಅವರು ನೀಡಿದ ಅತ್ಯುತ್ತಮ ಘೋಷಣೆಗಾಗಿ ಮಾಹಿತಿ ಮತ್ತು ಪ್ರಸಾರ ಸಚಿವಾಲಯ ಶಾಸ್ತ್ರಿ ಅವರನ್ನು ಅವರ ಮರಣದ 47 ವರ್ಷಗಳ ನಂತರ ಅವರ 48ನೇ ಹುತಾತ್ಮ ದಿನದಂದು ಸ್ಮರಿಸಿತು. ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಬದುಕಿದ ರೀತಿಯನ್ನು ಇಂದಿನ ಪೀಳಿಗೆಯವರು ಕೇಳುತ್ತಿದ್ದರೆ ವಿಸ್ಮಯ ಎನಿಸದೇ ಇರದು. ಅವರ ಜೀವನದ ಶೈಲಿಯು ಪುರಾಣಗಳಲ್ಲಿ ಬರುವ ನೀತಿಕಥೆಗಳಂತೆ ಇವೆ. ಅಂತಹದೇ ಒಂದು ಕಥೆಯನ್ನು ಪತ್ರಿಕೆಗಳಲ್ಲಿ ಪ್ರಕಟವಾಗುವ ನನ್ನ ಲೇಖನಗಳಿಗೆ ಪ್ರತಿಕ್ರಿಯಿಸುವ ನಂಜನಗೂಡಿನ ಹಿರಿಯ ಚಿಂತಕ ಶ್ರೀ ಜಯಪ್ರಕಾಶ್ ರವರು ಮೊಬೈಲ್ ಮೂಲಕ ಮಾತನಾಡುವಾಗ ಹೇಳಿದರು. ಪ್ರಧಾನಮಂತ್ರಿಗಳಾಗಿದ್ದವರು ಈಗೂ ಬದುಕಿದ್ದಾರಾ ಎಂಬ ಪ್ರಶ್ನೆಯು ಕತೆ ಕೇಳಿದ ಇಂದಿನ ಯುವ ಪೀಳಿಗೆಯವರಿಗೆ ಅನಿಸದೇ ಇರದು. ಹಾಗಾದರೆ ಇನ್ನೇಕೆ ತಡ, ಬನ್ನಿ ಕೇಳೋಣ ಹಾಗೂ ಅದರಲ್ಲಿ ನಮ್ಮ ಬದುಕಿಗೆ ಅಳವಡಿಸಿಕೊಳ್ಳಬಹುದಾದ ನೀತಿ ಏನೆಂದು ತಿಳಿಯೋಣ.
ಆವಾಗ ಮಕ್ಕಳೆಲ್ಲ ಎದ್ದಿರ್ತಾರೆ.
ಹಾಂ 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 ಹಾಂ.
ಸಾಮಾನ್ಯವಾಗಿ 10 ಗಂಟೆ ತನಕ ಮಲಗಿಬಿಡ್ಬೇಕು ಅವರು.
ಸರಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರ ಶ್ರೀಮತಿಯವ್ರನ್ನ ಏನಿದು ಮಕ್ಕಳು ಎಷ್ಟೊತ್ತಿಗೆಲ್ಲ ಮಲಗಿಬಿಡ್ಬೇಕಾಗಿತ್ತು, ಇನ್ನು ಎದ್ದಿದ್ದಾರಲ್ಲ ಅಂದ್ಬಿಟ್ಟು.
ಹಾಂ.
ಆಗ ಅವ್ರ ಶ್ರೀಮತಿಯವರು ಲಲಿತಾ ಶಾಸ್ತ್ರಿ ಅಂದ್ಬಿಟ್ಟು, ಅವರು ಏನೋ ನಿಮ್ಮ ಮಕ್ಕಳು ನಿಮ್ಮನ್ನೇನೋ ಕೇಳಬೇಕಾಗಿದೆಯಂತೆ, ಅದಕ್ಕೋಸ್ಕರ ಎದ್ದಿದ್ದಾರೆ.
ಹಾಂ. ಹಾಂ. ಹಾಂ.
ಆವಾಗ ಅವರ ದೊಡ್ಡ ಮಗ ಅನಿಲ್ ಶಾಸ್ತ್ರಿ ಅಂದ್ಬಿಟ್ಟು ಸರ್ ಹೆಸರು, ಆತನೇ ಮುಂದೆ ಬರೋದು ಎಲ್ಲದಕ್ಕೂ ಮಾತುಕತೆ ಎಲ್ಲ.
ಹೌದು. ಹಾಂ ಹಾಂ ಹಾಂ. ಹೌದು.
ಆವಾಗ ಬಂದು ನಮ್ದೊಂದು ಬೇಡಿಕೆ ಇದೆ.
ಹೌದು.
ಏನು ಬೇಡಿಕೆ? ಈ ಥರ ನಿಮ್ಮ ಕೈ ಕೆಳಗಿರ್ತಕ್ಕಂಥ ಎಲ್ರೂ ಅವ್ರ ಮಕ್ಕಳೆಲ್ಲ ಕಾರಲ್ಲಿ ಬರ್ತಾ ಇದ್ದಾರೆ ಸ್ಕೂಲ್ಗೆ, ನಾವು ಟಾಂಗಾದಲ್ಲಿ ಹೋಗ್ತಾ ಇದ್ದೀವಿ.
ಹೌದು. ಹೌದು.
ಓ ಹಾಗಿದ್ರೆ ನಮ್ಮ ಕಾರಿದೆ ಉಪಯೋಗಿಸ್ಕೋಬೋದು, ಆದರೆ ನನ್ನ ಅಧಿಕಾರ ಹೋದ್ಮೇಲೆ ಪುನಃ ನೀವು ಟಾಂಗಾದಲ್ಲೇ ಓಡಾಡಬೇಕಾಗತ್ತೆ.
<laughs> ಹೌದು.
ಒಂದು ಕೆಲಸ ಮಾಡೋಣ, ನಾವು ಒಂದು ಕಾರ್ ತಗೊಳ್ಳೋಣ. PN ಕರೀತಾರೆ ಸರ್.
ಹಾಂ.
ಕರೆದ್ಬಿಟ್ಟು ನನ್ನ ಬ್ಯಾಂಕ್ SB ಅಕೌಂಟ್ಲಿ ದುಡ್ಡು ಎಷ್ಟಿದೆ ಅಂತ ಕೇಳ್ತಾರೆ.
ಹೌದು.
PA passbook open ಮಾಡು, 8,000 ರೂಪಾಯಿ ಇದೆ ಸರ್ ಅಂತಾರೆ.
ಹೌದು.
ನೋಡಿ, ಒಬ್ಬ ಭವ್ಯ ಭಾರತ ಪ್ರಧಾನಮಂತ್ರಿ ಅಕೌಂಟಲ್ಲಿ ಕೇವಲ 8,000 ರೂಪಾಯಿ. ಚಿಂತೆ ಇಲ್ಲ, ಲೋನ್ ತಗೊಳ್ಳೋಣ ಅನ್ನೋದು ಬ್ಯಾಂಕಿಗೆ ಲೋನ್ ಬರೀತಾರೆ, ಲೋನ್ ಸ್ಯಾಂಕ್ಷನ್ ಆಗುತ್ತೆ.
ಹಾಂ.
ಅವಾಗೇನು ಅಂಬಾಸಡರ್ ಕಾರು ಒಂದು 14-15 ಸಾವಿರ ರೂಪಾಯಿಗೆಲ್ಲ ಸಿಕ್ಬಿಡೋದು, ತಗೋತಾರೆ.
ಅಷ್ಟೇ. ಹೌದು.
ಬಟ್ ಆ ಒಂದು ಲೋನು ಮುಗಿಯೋಕ್ಕಿಂತ ಮುಂಚೆ ಪಾಪ ಅವರು ದೈವಾಧೀನರಾಗ್ಬಿಡ್ತಾರೆ.
ಓ ಹೌದ್ರಾ? ಹಾಂ ಹಾಂ ಹಾಂ.
ಆಗ ಬ್ಯಾಂಕು ಎಷ್ಟೇ ಆದ್ರೂ ಪ್ರಧಾನಮಂತ್ರಿ
ಹೌದು, ಲೇಔಟ್ ಮಾಡೋಕ್ಕೆ.
ಅವರ ಇದನ್ನು ಮನ್ನಾ ಮಾಡುತ್ತೆ ಸರ್.
ಹಾಂ ಹಾಂ.
ಬಟ್ ಅವರು ಶ್ರೀಮತಿ ಲಲಿತಾ ಶಾಸ್ತ್ರಿ ಒಪ್ಪಲ್ಲ ಸರ್.
ಹಾಂ.
ಇಲ್ಲ ಇಲ್ಲ, ಯಾವ ಕಾರಣದಲ್ಲೂ ಇಲ್ಲ, ನಮ್ಮ ಯಜಮಾನ್ರ ಪೆನ್ಷನ್ ಬರ್ತಾ ಇದೆ, ಅದನ್ನು ನಾನು ಲೋನ್ ತೀರಿಸ್ತೀನಿ ಅಂದ್ಬಿಟ್ಟು ಲೋನ್ ತೀರಿಸ್ತಾರೆ. ಹಾಂ,
ಅದಕ್ಕೆ ಅವರ ದೊಡ್ಡ ವ್ಯಕ್ತಿಗಳಾಗಿದ್ದು.
ಮತ್ತೆ ಮತ್ತೆ ಹಾಂ ಹೇಳಿ ಸರ್. ಹಾಗಾಗಿ ನಿಮ್ಮ ಲೇಖನ ನನಗೆ ಎಲ್ಲೋ ಮೂಲೆಯಲ್ಲಿರೋದು ಆ ತಲೆಯಲ್ಲಿ ಬಂತು.
<laughs>
ಸೊ ನಿಮ್ಮ ಹತ್ರ ಮಾತಾಡುವ ಒಂದು ಅವಕಾಶ ಸಿಕ್ತಷ್ಟೆ.
ಅಯ್ಯೋ, thank you sir. ನಿಮಗೆ ಮೆಮೊರಿ ಪವರ್ ಜಾಸ್ತಿ.
ಏನು ಹ್ಞೂ <laughs> ಏನು
ಈಗ ನಿನ್ನೆ ಮೊನ್ನೆ ಓದಿರೋ ಥರ ನೀವು ಹೇಳ್ತೀರ ಹಳೆ ಘಟನೆಗಳನ್ನ.
ಹ್ಞೂ ಇಲ್ಲ, ಯಾಕಂದರೆ ನಮ್ಮ ಪ್ರೆಸಿಡೆಂಟು ಡಾಕ್ಟರ್ ಜಾಕೀರ್ ಹುಸೇನ್ ಅಂತ ಇದ್ದರು ನೋಡಿ, ಅವರೇ ಹೇಳೋದು, Trees does not speak but gives shelter.
ಹೌದು. ಹಾಂ.
<laughs> ಮತ್ತೆ ಹಾಗೆ ಈಗ ನಿಮ್ಮ ಲೇಖನ ಚೆನ್ನಾಗಿ ಬಂತು, ನನಗೂ ಖುಷಿ ಆಯಿತು ಓದಿ.
ಹಾಂ, thank you, ಧನ್ಯವಾದಗಳು.
ಖುಷಿ ಆದ ತಕ್ಕಾಗೆ ನನ್ನ ಹಳೆ ನೆನಪುಗಳು ಮೆಲುಕಾಯಿತು ನೀವು ಹೇಳಿದೆ.
ಹಾಂ, ಹೇಳಿ.
ಓಕೆ ಸರ್, ನಿಮ್ಮ ಕಾರ್ಯನ ಮುಂದುವರಿಸಿ ಸರ್.
ಖಂಡಿತ.
ಓಕೆ ಸರ್, ಓಕೆ, ಖಂಡಿತ ಖಂಡಿತ.
ನಮಸ್ಕಾರ ಸರ್, ಭೇಟಿ ಆಗ್ತೀನಿ ಸರ್. ಓಕೆ okay okay.
Thank you sir, thank you, thank you.
ಆತ್ಮೀಯರೇ, ನಿಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ಟು ಆಲಿಸಿ ವೀಕ್ಷಿಸಿದ ತಮಗೆಲ್ಲ ಹೃದಯಪೂರ್ವಕ ಧನ್ಯವಾದಗಳು. ನೀವು ನೋಡ್ತಾ ಇದ್ದೀರಾ MRC YouTube channel. ನಾನು ನಿಮ್ಮ ಮಿರ್ಲೆ ಚಂದ್ರಶೇಖರ್ ಮೈಸೂರಿನಿಂದ. ಮುಂದಿನ ಹೊಸ ವಿಷಯದೊಂದಿಗೆ ಬರುವೆ. ವಿಡಿಯೋ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.